ಸೊ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷ ಹೋಗುವಂಗ ಇವತ್ತು ಕೂಡ ಯಲ್ಲಮ್ಮ ಗುಡ್ಡಕ್ಕೆ ಹೊಂಟೀವಿ ನಾವು. ಯಲ್ಲಮ್ಮ ಗುಡಿ ಕಟ್ಟತ್ತಾರ, ಒಳಗೇನೋ ಬಿಡಾತಿಲ್ಲ ಅಂತ ಹೇಳತ್ತಿದ್ರ. ಇವತ್ತು ಹೋದ್ಮ್ಯಾಗ ಗೊತ್ತಾತೈತಿ ಒಳಗ್ ಬಿಡಾತಾರೋ ಇಲ್ಲೋ ಅಂತ ಈಗ ಸರ್. ಬಟ್ ಈಗ ನಾವು ನಿಮ್ಗೆ ಗೊತ್ತಿರುವಂಗ ನಮ್ಮ ಕಾರ್ ಒಳಗನ ಹೊಂಟೀವಿ. ನೋಡ್ರಿ ಇಲ್ಲಿ ಯಾರ್ಯಾರು ಅದೀವಿ ಅಂತೇಳಿ. ಸೊ ನೋಡ್ರಿ, ಈಗ ನಮ್ಮ ಅಪ್ಪರ ಕುಂತಾರ, ಅದ್ರ ಬಾಜುಕ ನಮ್ಮ ತಮ್ಮ ಡ್ರೈವಿಂಗ್ ಮಾಡತ್ತಾನ. ಸೊ ನಾವು ಸೀಟ್ ಇಲ್ಲದ ಕಾರಣಕ್ಕೆ ನಾವು ಹಿಂದ್ ಬಂದೀವಿ. ನೋಡೋಣ, ಮುಂದೆ ಏನಾದ್ರು ಅಡ್ಜಸ್ಟ್ ಆದ್ರೆ ಮುಂದೆ ಕುಂತ ವಿಡಿಯೋ ಮಾಡಿ ತೋರ್ಸಕ್ ಟ್ರೈ ಮಾಡ್ತೀನಿ. ಬಟ್ ಪ್ರತಿ ವರ್ಷ ಹೋಗೋ ಥರ ನಮ್ಮ ಫ್ಯಾಮಿಲಿ ಪೂರಾ ಈಗ yellamma ಗುಡಕ್ಕೆ ಹೊಂಟೇವಿ. ನೋಡೋಣ ಅಲ್ಲಿ ಏನೇನ್ ಆಗತ್ತೆ ಅಂತೇಳಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಹೀಟ್ ಐತಿ, ಅದಕ್ಕೋಸ್ಕರ ನಾವು ಸ್ವಲ್ಪ ಜಲ್ದಿ ಹೋಗೋಣ ಅಂತ ಈಗ ಆದಷ್ಟು ಜಲ್ದಿ ಬಿಟ್ಟಿವಿ. ಸೊ ನಾವು ಹಿಂದ್ ಕುಂಡ್ರಾಕ ಕಾರಣ ಏನಪ್ಪಾ ಅಂದ್ರೆ, ನಾವೆಲ್ಲ ಮನೆಯೊಳಗನ ಅಡಿಗೆ ಮಾಡ್ಕೊಂಡು ಹೋಗಿ ಪೂಜೆ ಮಾಡ್ಕೊಂಡ್ ಬರ್ತೀವಿ. ಪ್ರತಿ ವರ್ಷನೂ ಇದೇ ತರ ಮಾಡೋದು. ಬಟ್ ಹಿಂದ್ಗಡೆ ಯಾಕೆ ಕುಂತೀವಪ್ಪ ಅಂದ್ರ, ಇಲ್ಲಿ ನೋಡ್ರಿ, ಇಲ್ಲಿ ಕುಡಿಯಾಕ ನೀರ ಮತ್ತೆ ಅಡಿಗೆದು ಮಾಡ್ಕೊಂಡಿದ್ದೆಲ್ಲ ಎಲ್ಲ ಹಿಂದ್ಗಡೆನೆ ಐತಿ. ಜಸ್ಟ್ ಸ್ವಲ್ಪ ಹಿಡ್ಕೊಂಡ್ ಕುಂಡ್ರೋಣ ಅಂತ ನಾನು ಬಂದೇನಿ. ಅವರೆಲ್ಲ ಮುಂದೆ ಅದಾರ. ಬಟ್ ಮುಂದೆ ಹೋದ್ಮ್ಯಾಗ ನಿಮ್ಗೆ ವಿಡಿಯೋ ತೋರ್ಸಕ್ ಟ್ರೈ ಮಾಡ್ತೀನಿ. ಸೊ ಈಗ ಎಲ್ಲಾರು ಇಲ್ಲಿ ಇಳಿಯತ್ತೀವಿ. ನಿಗದಿ ಸಮೀಪ ಇರೋ ಕರಿಯಮ್ಮನ ಗುಡಿ ಐತಿ ಇಲ್ಲಿ. ಈ ಗುಡಿಗೂ ನಾವು ಸ್ವಲ್ಪ ಹಣ್ಣು ಕಾಯಿ ಮಾಡ್ಕೊಂಡು ವರ್ಷನೂ ಹೋಗ್ತೀವಿ. ಅದೇ ರೀತಿ ಈ ವರ್ಷನೂ ಬಂದೀವಿ. ಬರ್ರಿ, ಈಗ ಅಲ್ಲಿ ಅಮ್ಮ ತೋರ್ಸಕ್ ನಿಮ್ಗೆ ಟ್ರೈ ಮಾಡ್ತೀನಿ. ಸೊ ನಮ್ಮವ್ವ ನೋಡ್ರಿ, ಇಲ್ಲಿ ಎಲ್ಲಾರು ಈಗ ಕರಿಯಮ್ಮನ ಗುಡಿ ಹೊಂಟೀವಿ. ಗುಡಿಗೆ ಹೋಗಿ ಹಣ್ಣು ಕಾಯಿ ಮಾಡ್ಕೊಂಡು ಎಲ್ಲ ಗುಡಿಗೆ ಹೋಗ್ತೀವಿ. ಸೊ ಇದ ನೋಡ್ರಿ ಕರಿಯಮ್ಮನ ಗುಡಿ, ಇದು ನಿಗದಿ ಸಮೀಪ ಐತಿ. ಇದೇನೋ ನಾಳೆ ಜಾತ್ರೆ ಐತಿ ಅಂತ ಕೆಲಸ ಎಲ್ಲ ಗುಡಿಗೆ ಪೇಂಟ್ ಅದು ಮಾಡತ್ತಾರ. ಅದ್ರೊಳಗ ಶಾರ್ಟ್ ಆಗಿ ವಿಡಿಯೋ ಮಾಡೀನಿ ನೋಡ್ರಿ. ಇವ್ರು ನಮ್ಮ ಅಪ್ಪಾರ. ಈಗ ಅವರೆಲ್ಲ ಮುಂದೆ ಹೋಗ್ಯಾರ, ನಾವಿಬ್ರು ಹಿಂದ್ ಬರಾತೀವಿ ಈಗ. ಈಗ ನೋಡ್ರಿ, ಅವ್ರ ಮುಂದೆ ಕಾರ್ ಕಡೆ ಹೋಗ್ಯಾರ. ಸೊ ಇದ ನೋಡ್ರಿ ನಮ್ಮ ಗಾಡಿ, ಎಲ್ಲಾರು ಹತ್ತತ್ತಾರ. ಇಲ್ಲಿಂದ ಗುಡಿ ನೋಡ್ರಿ. ಬಟ್ ಇಲ್ಲಿ ಏನಪ್ಪಾ ಅಂದ್ರ ಈ ರೋಡ್ ಕ್ರಾಸ್ ಮಾಡೋದು ಭಾಳ ಡೇಂಜರ್. ಯಾಕಂದ್ರೆ ಗಾಡಿಗಳು ಒಂದ್ರ ಮೇಲೆ ಒಂದ್ ಬರ್ತಾವ. ಎರಡು ಕಡೆ ಕ್ರಾಸ್ ಇರೋದ್ರಿಂದ ಗಾಡಿಗಳು ಕಾಣಂಗಿಲ್ಲ. ಇಲ್ಲಿ ಕ್ರಾಸ್ ಮಾಡ್ಬೇಕಾದ್ರೆ ಭಾಳ ಹುಷಾರ್ಕಿಂದ ಮಾಡ್ಬೇಕ. ನಡ್ರಿ ಹತ್ರಿ.
ಸೊ ಈಗ ನಾವು ಜೋಗುಳ ಬಾವಿಗೆ ಬಂದೀವಿ. ಒಂದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ. ಸೊ ಇದ ನೋಡ್ರಿ ಜೋಗುಳ ಬಾವಿ. ಪಟ್ ಪಟ್ ಬಾ, ಪಟ್ ಪಟ್ ಬಾ. ಸೊ ಈಗ ನೋಡ್ರಿ, ಈಗ ಜೋಗುಳ ಬಾವಿ ಸತ್ತ ಈ ಕಡೆಯಿಂದ ಸ್ಟಾಪ್ ಮಾಡ್ಯಾರ. ಇಲ್ಲಿಂದ ಹತ್ತೆ ಕೆಳಗೆ ಇಳಿಬೇಕ. ಬರ್ರಿ, ನಾವು ದರ್ಶನ ಮಾಡಕ್ ಹೊಂಟೀವಿ. ಗೊಡ್ಡ ಗೊಡ್ಡ ಶಾಮಿ ಮಾಡತಾನ. ಇದು ಕೈ ಹೋಗ್ಯದನ ಹೆಂಗ್ ಕೈ ಹೋಗ್ಯದ? ಸೊ ನಾವೀಗ yellamma ಗುಡಿ ಒಳಗೆ ಅದೀವಿ. ಈಗ ಪಡ್ಲಿಗೆ ತುಂಬ್ಸಾಕತ್ತೀವಿ. ಯಾಕಂದ್ರೆ ಅಲ್ಲಿ ದೇವ್ರ ದರ್ಶನ ಮಾಡಿದ್ವಿ, ಬಟ್ ಅಲ್ಲಿ ವಿಡಿಯೋ ಮಾಡಕ್ ಕಂಫರ್ಟೇಬಲ್ ಆಗಲಿಲ್ಲ. ಯಾಕಂದ್ರೆ ಜನನು ಭಾಳ ಇದ್ರ, ಮತ್ತೆ ಅಲ್ಲಿ ಹೇಳ್ತಾ ಇದ್ರ ವಿಡಿಯೋ ಮಾಡಕ್ ಹೋಗ್ಬೇಡ್ರಿ, ವಿಡಿಯೋ ಮಾಡಕ್ ಹೋಗ್ಬೇಡ್ರಿ ಅಂತೇಳಿ. ಯಾಕಂದ್ರೆ ಈಗಿನ ಸಿಚುವೇಶನ್ ಒಳಗೆ ಇಲ್ಲಿ ಗುಡಿ ಕಟ್ಟೋದ್ರಿಂದ ಬೇರೆ ಕಡೆಯಿಂದ ಬಂದ ಜನಗಳು ಇಲ್ಲೆಲ್ಲ ರೂಮ್ ರೂಮ್ ಮಾಡ್ಕೊಂಡಿದ್ರೆ ಅವರೆಲ್ಲ ಈಗ ಎಲ್ಲರಿಗೂ ಓಡಿಸಿದಾರ ಅವ್ರು. ಆಮ್ಯಾಗ ಈಗ ಹೋದ್ರು ಪೊಲೀಸರು ಇಲ್ಲೆಲ್ಲ ಫುಲ್ ಅಡ್ಡಾಡ್ತಾ ಇದಾರೆ. ಅಂದ್ರೆ ಇಲ್ಲೆಲ್ಲ ನಿಂದ್ರಾಕೋದು ಕೊಡಾತಿಲ್ಲ. ನಾವ್ ಈ ಕಡೆ ಮುಂದ್ ಬಂದಿವಿ, ಇಲ್ಲಿ ಬಂದು ಸ್ವಲ್ಪ ಪಡ್ಲಿಗೆ ತುಂಬ್ಸಾತೀವಿ. ಈ ಪಡ್ಲಿಗೆ ಎಷ್ಟು ತುಂಬಿಸಕ್ರ ಹೊರಗೆ ಹೋಗಿ ಊಟ ಮಾಡ್ತೀವಿ ನಾವು. ಆಮೇಲೆ ನಿಮ್ಗೆ ಆದ್ರೆ ನಾನು ನಿಮ್ಗೆ ತೋರಿಸ್ತೀನಿ ಅಲ್ಲೆಲ್ಲ ಪೊಲೀಸರು ನಿಂತಾರ. ಆಮ್ಯಾಗ ಎಲ್ಲಾವು ಕಟ್ಟಿದ್ದು ಸಣ್ಣ ಸಣ್ಣ ಗುಡ್ಸ್ಲೇನ ಇದಾವ, ಎಲ್ಲ ಕೆಡವ್ಯಾರ. ಕೆಡವ ಕಾಸಿಗೆ ಇಲ್ಲಿ ವರ್ಕ್ ಸ್ಟಾರ್ಟ್ ಆಗೈತಿ. ಬರ್ರಿ ಈಗ ಪಡ್ಲಿಗೆ ತುಂಬ್ಸೋದ್ ನೋಡೋಣ. ಆಮೇಲೆ ಏನಪ್ಪಾ ಅಂದ್ರೆ ಹೋಗ್ಬೇಕಾದ್ರೆ ನಿಮ್ಗೆ ಟೈಮ್ ಸಿಕ್ಕರೆ ನಾನು ನಿಮ್ಗೆ ಅವೆಲ್ಲ ಕೆಡವಿ ತೋರ್ಸಕ್ ಟ್ರೈ ಮಾಡ್ತೀನಿ. ಇವ್ರು ನಮ್ಮ ಡ್ರೈವರ್ ಭಾಳ ಸುಸ್ತಾಗೈತಿ. ಸುಸ್ತಾಗಿ ಅವರೆಲ್ಲ ಅಲ್ಲೇ ಪಡ್ಲಿಗೆ ತುಂಬಾಕೆಲ್ಲ ರೆಡಿ ಮಾಡ್ಕೊತಾರ. ಆದ್ರೆ ಇವ್ರಿಗೆ ಸುಸ್ತಾಗಿ ಹೇಳಕ್ ಬರತ್ತಿಲ್ಲ, ಕುಂಡ್ರಾಕ್ ಬರತ್ತಿಲ್ಲ. ಏ ಗುಂಡು, ಏ ಗುಂಡು, ಒಂದೊಂದ್ ತರ ಒಂದೊಂದ್ ಪದ್ಧತಿ ಇರ್ತಾವಲ್ಲ. ನೀರ್ ಅದಾವ ಬಿಡ, ಅದ ತುಂಬ ಅದ್ರ ನೀರ್ ಅದಾವ ಸ್ವಲ್ಪ. ಇಲ್ಲ ಇಲ್ರಿ.
ಕೈಯೋಡಿನೂ ಬರೀತಿಲ್ಲ, ಕೈಯೋಡಿನೂ ಬರೀ.
ಹಾ ರೀ. ಸೊ ಫ್ರೆಂಡ್ಸ್, ಈಗ ಪೂಜೆ ಎಲ್ಲ ಮುಗಿತಾ, ಎಲ್ಲ ಮುಗಿಡುವಾಗ ಇಲ್ಲಿ ಹೊರ ಬಂದು ಊಟ ಮಾಡತ್ತೀವಿ. ಸೊ ಇದೊಂದು ಹಾಸ್ಟೆಲ್ ಐತಿ, ಇಲ್ಲಿ ಅವ್ರಿಗೆ ಹೇಳಿದೀವಿ ಊಟ ಮಾಡ್ತೀವಿ ಅಂತೇಳಿ, ಮಾಡ್ರಿ ಅಂತಂದ್ರೆ ಅದಕ್ಕೆ ಜಸ್ಟ್ ಇಲ್ಲಿ ಎಲ್ಲರೂ ಬಂದು ಊಟ ಮಾಡತ್ತೀವಿ.
ತಗೋರಿ, ಯಾರ್ಯಾರಿಗೆ ಹಾಕೋತೀರಿ ಹಾಕೋರಿ ಮೊಸರು.
ನೋಡ್ರಿ, ಇಲ್ಲಿ ನಮ್ಮ ಅವ್ವಾರು ಊಟ ಮಾಡಲ್ಲ, ನಮ್ಮ ಅಪ್ಪಾರ ಇನ್ನೊಂದಿರ್ತಾರ. ಏ ಬಾಲ ಊಟಕ್ಕ ಬಾಲ ಆತೇನತ್ತೆ. ಆತು. ಏ ಗುಂಡು.
ರೊಟ್ಟಿ ಕೊಡ್ರಿ.
ಸೊ ಫ್ರೆಂಡ್ಸ್, ನಾವೀಗ ಇಲ್ಲೆಲ್ಲ ಊಟ ಮಾಡಿದ್ವಿ. ಈಗ ಇಲ್ಲಿಂದ ಸ್ವಲ್ಪ 3ರಿಂದ 4 ಕಿಲೋಮೀಟರ್ ಅಷ್ಟು ದೂರ ಒಂದು ಬೆಡ್ಸೂರ್ ಅಂತ ಐತಿ. ಅಲ್ಲಿ ಬೆಡ್ಸೂರ್ ಕೆರಮ್ಮ ಅಂತೇಳಿ ಒಂದು ದೇವ್ರ ಐತಿ. ನಾವು ವರ್ಷನೂ yellamma ಗುಡ್ಡಕ್ಕೆ ಬಂದೀವಿ ಅಂದ್ರೆ ಅಲ್ಲಿ ಹೋಗೇ ಹೋಗ್ತೀವಿ. ನೋಡ್ರಿ, ಇಲ್ಲಿ ಊಟ ಎಲ್ಲ ನಮ್ದೆಲ್ಲ ಆಯ್ತಾ. ನಮ್ಮ ಅಪ್ಪರೊಬ್ರು ಊಟ ಮಾಡತ್ತಾರ, ಮತ್ತೆಲ್ಲ ಈಗ ಪ್ಯಾಕ್ ಮಾಡತ್ತೀವಿ. ಪ್ಯಾಕ್ ಮಾಡ್ಕಸ್ ಈಗ ಇಲ್ಲಿಂದ ಡೈರೆಕ್ಟ್ ಬೆಡ್ಸೂರ್ಗೆ ಹೋಗ್ತೀವಿ.